ನಾ ವಿನೋದ್ ಗೌಡ ಮಾಲಿ ಪಾಟೀಲ್ ದೋರ್ನಹಳ್ಳಿ. ನಮ್ಮ ಪಕ್ಷದ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ಅವರು ಹಾಗೂ ವಿಶೇಷವಾಗಿ ಶರಣಬಸಪ್ಪ ಅಣ್ಣ ದರ್ಶನಾಪುರ ಅವರು, ನಮ್ಮ ಯಾದಗಿರಿ ಉಸ್ತುವಾರಿ ಸಚಿವರು, ಅವರ ಪ್ರಯತ್ನಕ್ಕಾಗಿ ನಮ್ಮ ದೋರ್ನಹಳ್ಳಿ ಜಿಲ್ಲಾ ಪಂಚಾಯತ್ ಅಥವಾ ಗ್ರಾಮ ಪಂಚಾಯತ್ ಇದ್ದಿದ್ದು ಇವತ್ತು ಪಟ್ಟಣ ಪಂಚಾಯತಿ ಆಗಿದೆ. ಅದರ ಸಲುವಾಗಿ ನಾನು ನಮ್ಮ ಊರಿನ ಪರವಾಗಿ, ನನ್ನ ಜನರ ಪರವಾಗಿ ನಾನು ತುಂಬ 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 ಕೃತಜ್ಞತೆ ವ್ಯಕ್ತಪಡ್ತೀನಿ. ಯಾಕಂತಂದರೆ ಸಾಕಷ್ಟು ಅಭಿವೃದ್ಧಿ ಕೆಲಸ ನಮ್ಮ ದೋರ್ನಹಳ್ಳಿಯಲ್ಲಿ ಆಗವದಾವ. ದೋರ್ನಹಳ್ಳಿ ಯಾವಾಗಲೂ ಶಹಾಪುರ್ ತಾಲೂಕಾ ಇದ್ರೂ ಯಾದಗಿರಿ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಯಾವಾಗಲೂ ನಮ್ಮ ದೋರ್ನಹಳ್ಳಿಗೆ ಮಲ್ತಾಯಿ ಮಕ್ಕಳು ಅಂದಂಗೆ ಧೋರಣೆ ಆಯಿತ್ತು. ಮಾತ್ರ ಈಗ ಪಟ್ಟಣ ಪಂಚಾಯತಿ ಆಗಿದ್ಲಿಂತ ಹಿಡಿದು ಸಾಕಷ್ಟು ಅಭಿವೃದ್ಧಿ ಆಗದ ಆಸೆ ಮತ್ತು ನಮಗೆ ಮಲ್ಲಯ್ಯನ ಕೃಪೆಲಿಂತ ನಮ್ಮ ಸಚಿವರು ಶರಣಬಸಪ್ಪಣ್ಣ ದರ್ಶನಾಪುರ ಅವ್ರ ಮ್ಯಾಗ ಮತ್ತು ನಮ್ಮ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಅವ್ರ ಮೇಲೆ ನಂಬಿಕೆ ಇದೆ. ಈಗ ಹೆಂಗೆ ಪಟ್ಟಣ ಪಂಚಾಯತಿ ಮಾಡಿದಾರ, ಮುಂದೆ ಪಟ್ಟಣ ಪಂಚಾಯತಿ ಮುಖಾಂತರ ನಮ್ಮ ದೋರ್ನಹಳ್ಳಿದು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತಾರ. ಅದು ಮೂಲಭೂತ ಸೌಕರ್ಯ ಇರಲಿ ಮತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ನಮ್ಮ ದೋರ್ನಹಳ್ಳಿ ಅಭಿವೃದ್ಧಿ ಕಾಣಿಸ್ತದೆ ಅಂತ ಒಂದು ಒಂದು ಅನಿಸಿಕೆ ಮತ್ತು ಆಸೆ ಮತ್ತು ಮಹಿಳಾಲಿಂಗ ಮಲ್ಲಯ್ಯನ ಕೃಪೆಲಿಂದ ಇದ್ರ ಸಲುವಾಗಿಯೇ ನಾ ಇನ್ನೊಂದು ಸರ್ತಿ ಅವ್ರಿಗೆ ತುಂಬ ಹೃದಯದ ಕೃತಜ್ಞತೆ ವ್ಯಕ್ತಪಡ್ತೀನಿ.
ಸರ್, ದೋರಳ್ಳಿ ಜಡ್ಪಿ ಕ್ಷೇತ್ರ ಇತ್ತಾ, ಪಟ್ಟಣ ಪಂಚಾಯತ್ ಮಾಡಿದ್ದಾರೆ.
ಹೌದು, ಖರೆ,
ಜಿಲ್ಲಾ ಪಂಚಾಯತ್ ಇದ್ರೆ ಇನ್ನೂ ಸ್ವಲ್ಪ ಅನುದಾನ ಬರ್ತಿತ್ತು, ಎಲ್ಲ ಆಗ್ತಿತ್ತು ಗ್ರಾಮ ಪಂಚಾಯತ್ ಇಟ್ಕೊಂಡು. ಈ ಪಟ್ಟಣ ಪಂಚಾಯತ್ ಮಾಡೋದ್ರಿಂದ ತಾವು ಕೂಡ ಈ ಹಿಂದೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿದ್ರಿ.
ಕರೆಕ್ಟ್.
ಹಾ, ಈಗ ಅದು ಪಟ್ಟಣ ಪಂಚಾಯತ್ ಆಗಿದೆ.
ಹ್ಮ್
ತಮ್ಮ ಕನಸು ಏನಂದ್ರೆ ಜಿಲ್ಲಾ ಪಂಚಾಯತ್ ಸದಸ್ಯರಾಗ್ಬೇಕಂತ ಕ್ಷೇತ್ರದ ಜನರ ಅಭಿಪ್ರಾಯ ಕೂಡ ಇತ್ತು.
ಕರೆಕ್ಟ್.
ಆದ ಈಗ ಕೂಡ ಮತ್ತೆ ನಿಮ್ ನಿಮ್ಮ ಮುಂದಿನ ರಾಜಕೀಯಕ್ಕೆ ಸ್ವಲ್ಪ ಹೊಡೆತ ಬೀಳ್ತದ ಅಂತ. ನಿಮ್ ಕನಸು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ಬೇಕಂತ.
ನನ್ನ
ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗ್ಬೇಕಂತ ಇರ್ತದ.
ಮತ್ತೆ
ಒಳ್ಳೆ ಉನ್ನತ ಸ್ಥಾನಮಾನ
ಖರೆ ಅದ,
ನೆಕ್ಸ್ಟ್ ನಿಮ್ ಕ್ಷೇತ್ರ ಆಯ್ಕೆ ಯಾವಾಗ ಆಗ್ಬೋದು, ನಿಮ್ಮ ಜನಸೇವೆ ಆಗಿರ್ತದ ಮುಂದೆ?
ಕಳ್ಕೊಳ ಕಳ್ಕೊಂಡ್ರಿ.
ಕರೆಕ್ಟ್. ಮಹಿಳಾಲಿಂಗ ಮಲ್ಲಯ್ಯನ ಕೃಪೆಲಿ ನಿನ್ನಿನೂ ನಮ್ಮ ಜನರ ಸಲುವಾಗಿ ನಾ ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ದ. ಇವತ್ತು ನನ್ನ ಜನರ ಅಭಿವೃದ್ಧಿ ಆಗ್ತಿತ್ತಪ್ಪ ಅಂತಂದ್ರೆ ಮಲ್ಲಯ್ಯನ ಕೃಪೆಲಿ ಅಂತ ನಾ ಅದಕ್ಕ ರಾಜಕೀಯವಾಗಿ ನಾ ಬೆಳೆದಿಲ್ಲ ಅಂದ್ರೂ ಅಡ್ಡಿ ಇಲ್ಲ. ಮಲ್ಲಯ್ಯನ ಆಶೀರ್ವಾದ ನನ್ನ ಮಂದಿ, ನನ್ನ ಅಭಿವೃದ್ಧಿ, ನನ್ನ ಮಂದಿ ಸಲುವಾಗಿ ನನ್ನ ಮಂದಿನೇ ಆರಿಸ್ತಂದ್ರು, ನನ್ನ ಮಂದಿನೇ ನಿಂದ್ರಿಸಿದ್ರು, ಅವರೇ ಆರಿಸ್ತಂದ್ರು.
ರಾಜಕೀಯವಾಗಿ ಬೆಳೆದಿದ್ದಕ್ಕೆ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಏನ
ಮತ್ತು ಅವ್ರ ಸಲುವಾಗಿನೂ ನಾವು ಇದ್ವಿ, ಅಭಿವೃದ್ಧಿನೂ ಅವ್ರ ಸಲುವಾಗಿ. ಎರಡನೇದು ಪಟ್ಟಣ ಪಂಚಾಯತಿಯಿಂದ ಇನ್ನೂ ಸ್ವಲ್ಪ ಹೆಚ್ಚಿಗೆ ಅನುದಾನ ಬರೋದು ಒಂದು ಆಸೆ ಆಕಾಂಕ್ಷೆ ಅದ. ಆದ್ರೆ ಈಗ ಯಾರ್ಯಾರಿಗೆ ಜಿಲ್ಲಾ ಪಂಚಾಯತ್ ಮತ್ತು ಬ್ಯಾ ನಿಂದ್ರವ್ರು ನಿಂದ್ರವ್ರು ಇದ್ರು ಈಗ ಆಕಾಂಕ್ಷಿಗಳು, ಅವ್ರು ಬೇರೆ ಬೇರೆ ಮತಕ್ಷೇತ್ರ ನೋಡಬಹುದು ಅಂತ ಹಿಂಗೆ ಅನ್ಸುತ್ತೆ.
ಅವ್ರದ್ದಲ್ಲ, ನಿಮ್ಗೆ ಕೇಳ್ತಿರೋದು ನಾವು.
ನಂದು ಕೇಳೋದ ಹ್ಮ್ ಹೌದು,
ಯಾಕಂದ್ರೆ ನೀವು ಸದಾ ಜನಸೇವೆಯಲ್ಲಿ ಎಲ್ಲ ತೊಡಗಿದ್ರಿ, ಜನ ಕೂಡ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಮಾಡಿದ್ರು.
ಕರೆಕ್ಟ್
ಈಗ ನಿಮ್ಮ ಕ್ಷೇತ್ರ ಇವ್ರದ್ದು ವಿನೋದ್ ಪಾಟೀಲ್ ಅವ್ರು ಯಾವ ಜಡ್ ಪಿ ಕ್ಷೇತ್ರ ಮುಂದೆ ನಿಲ್ಬಹುದು ಅಂತ ಸಹಜ ಅಭಿಮಾನಿಗಳದ್ದು ಇರ್ತಲ್ಲ ಚರ್ಚೆ.
ಕರೆಕ್ಟ್. ಹ್ಮ್
ನಿಮ್ಮ ಆಯ್ಕೆ ಮುಂದೆ ಸ್ಪರ್ಧೆ ಜಿಲ್ಲಾ ಪಂಚಾಯತ್ ಸ್ಪರ್ಧೆ ಮಾಡೋದು ಇವೆಲ್ಲ ನೆಕ್ಸ್ಟ್ ಏನು ಅಂತ ಅದಕ್ಕೆ
ನೆಕ್ಸ್ಟ್ ಅಂತಂದ್ರೆ ಮೈಲಾಲಿಂಗ ಮಲ್ಲಯ್ಯನ ಕ್ರಿಪ್ಲಿ ಅಂತ ನಮ್ಮ ಶರಣಬಸಪ್ಪಣ್ಣ ದರ್ಶನಾಪುರ ಅವರು ಮತ್ತು ನಮ್ಮ ಸಚಿವರು ಶಾಸಕರಾದ ಚೆನ್ನಾರೆಡ್ಡಿ ಅವರು, ನಮ್ಮ ಪಕ್ಷ ಏನು ಡಿಮಾಂಡ್ ಅವ್ರದ್ದೇನು ಡಿಸಿಷನ್ ಇರ್ತದೆ ಅದಕ್ಕೆ ನಾವು ಬದ್ಧರಾಗಿ ಇರ್ತೀವಿ. ಯಾಕಂತಂದ್ರೆ ಹೆಂಗೂ ಡೈರೆಕ್ಟರ್ ಸಲುವಾಗಿ ನಮ್ದು ಹೆಸರು ಕೊಟ್ಟಿದ್ರು ಅವರು.
ಯಾವ್ದು
ಏನೋ ಒಂದು ಸ್ಟೇಟ್ ಲೆವೆಲ್ದಾಗ ಏನಾರು ಕೊಡ್ತೀನಿ ಅಂತ ಅಂದಿದ್ರು, ಆಗಿಲ್ಲ.
ಆಗಿಲ್ಲ,
ಈಗ ನಮ್ಗೂ ಆ ಮಾತಿಂದು ಇದು ಆದ ಅಸಮಾಧಾನ ಅಂದ್ರೆ ನನಗೆ ಒಬ್ನಿಗೆ ಇಲ್ಲ.
ಅಸಮಾಧಾನ ಇದೆ
ಈಗ ವಿಚಾರ ಮಾಡಿದ್ರಂದ್ರೆ ನೋಡ್ರಿ, ಕರ್ನಾಟಕದಾಗ ಏನಂದ್ರು ಒಂದು ಮೂರು ಸಾವಿರ ಡೈರೆಕ್ಟರ್ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಆಗ್ತಾವ. ಅದರ ಕೆಲವೊಂದು M L A defeated M L A ಮತ್ತು ಆಕಾಂಕ್ಷಿಗಳನ್ನು ಇರ್ತಾವ ಸ್ಟ್ರಾಂಗ್ ಆಗಿದ್ದವರು. ಈಗ ಅವ್ರದ್ದು ಒಂದು ಒಂದು ಡೈರೆಕ್ಟರ್ ಅಧ್ಯಕ್ಷ ಉಪಾಧ್ಯಕ್ಷರದು ಹತ್ತತ್ತು ಸಾವಿರ ಆಕಾಂಕ್ಷಿಗಳು, ಇದು ಅವರು ಅನುಯಾಯಿಗಳು ಅಥವಾ ಫಾಲೋವರ್ಸ್ ಅಥವಾ ಅಭಿಮಾನಿಗಳು ಅಂತ ಹಿಡೀರಿ. ಪ್ಲಸ್ ಒಂದು ಆರೂವರೆ ಸಾವಿರ ಜಡ್ ಪಿ ಮೆಂಬರ್ಗಳು, ಇದು ಜಡ್ ಪಿ ಮೆಂಬರ್ ಒಂದೂವರೆ ಸಾವಿರ, ಆರೂವರೆ ಸಾವಿರ ಟಿ ಪಿ ಮೆಂಬರ್, ಇವು ಎಲ್ಲ ಕಲ್ತರ ಹತ್ತರ್ಲಿಂದ ಹನ್ನೆರಡು ಸಾವಿರ ಸದಸ್ಯರ ಆತರ ಅಧಿಕಾರ ಪ ಇವು ಇಂಥವ್ರಿಗೆ ಇಷ್ಟು ಮಂದಿಗೆ ಸಿಗ್ತದ. ಏನಂದ್ರು ಒಂದು ಕೋಟಿ ಕಾರ್ಯಕರ್ತರು ಇದ್ರಾಗ ಅನುಕೂಲ ಆಗಿ ಹೋಗ್ತಿತ್ತು ಒಂದ್ ವೇಳೆ ಪಕ್ಷ ಆ ಥರ ಜರ್ಕ ನಿರ್ಧಾರ ತಗೊಂಡಿದ್ರಂದ್ರೆ. ಅದಕ್ಕೆ ಅಸಮಾಧಾನ ನಂದು ಒಬ್ಬಂದಿಲ್ಲ, ಜನರದದ. ಮಲ್ಲಯ್ಯನ ಕರಿ ನಂದೇನು ನಮ್ಮ ಪಕ್ಷಕ್ಕಾಗಿ ನಾವು ದುಡ್ದೀವಿ, ಇವತ್ತು ದುಡ್ದೀವಿ, ನಿನ್ನಿಂದ ದುಡ್ದೀವಿ, ಮಲ್ಲಯ್ಯನ ಆಶೀರ್ವಾದ ನಾಳೆಯಿಂದ ದುಡಿತೀವಿ. ಮಾತ್ರ ಸಾಮಾನ್ಯ ಜನರ ಅಭಿಪ್ರಾಯನ ಹೇಳ್ತಾ ಇರೋದು. ಈಗ ಜನರು ಏನಂತಾರ, ಈಗ ಸಾಮಾನ್ಯ ಎಲ್ಲರಿಗೂ ಊರಾಗ ಅಲ್ಲಿ ಇಲ್ಲಿ ಹೋದಾಗ ನಾವು ಮಂದಿ ಏನಂತಾರ, ಏನ್ರಿ ಮ ನೀವು ಅನವಶ್ಯಕವಾಗಿ ಅದು ಬೇರೆ ಬೇರೆ ವಿಷಯಕ್ಕೆ ಯಾಕೆ ತಲೆ ಕೆಡಿಸ್ಕೊಳಕತ್ತೀರಿ, ಇದ್ದಿದ್ದು ಇಂಥವು ಜಡ್ ಪಿ ಟಿ ಪಿ ಮೊದಲು ಮಾಡಿ ಕೇಸಿಂದ ಮಂದಿಗೆ ಅಧಿಕಾರ ಕೊಡೋದಿತ್ತು, ಅಥವಾ ಡೈರೆಕ್ಟರ್ ಇದು ನಿಗಮ ಮಂಡಳಿ ಕೊಟ್ಟು ಕೇಸಿದ್ದು ಯಾರ್ದವ್ರಿಗೆ ಅಧಿಕಾರ ಕೊಟ್ರೆ ಇನ್ನ ಕೆಲಸ ಇನ್ನ ಸ್ವಲ್ಪ ಸುಲಲಿತವಾಗಿ ಮತ್ತು ಅಭಿವೃದ್ಧಿ ನಿಟ್ಟದ ಕೆಲಸ ಆಗ್ತಿದ್ವು ಅಂತ ಅನ್ಕೇಸಿ ಜನರ ಅಭಿಪ್ರಾಯ ಅದ. ಹಿಂಗಾಗಿ ನಂದು ಒಬ್ಬಂದ ಅಸಮಾಧಾನ ಮುಖ್ಯ ಇಲ್ಲ.
ಮುಂದಿನ ನಿಮ್ಮ ನಡೆ ಹೇಗೆ ಅಂತ ಕೇಳ್ತಾರೆ.
ಏನ್ರಿ
ಮುಂದಿನ ನಿಮ್ಮ ನಡೆ ಹೇಗೆ ಅಂತ ಕೇಳ್ತಾರೆ.
ನಮ್ಮ ನಡೆ ನಾ ಮೈಲಾಲಿ ಮಲ್ಲಯ್ಯನ ಕೃಪಲಿ ಅಂತ ಶರಣಬಸಪ್ಪಣ್ಣ ದರ್ಶನಪುರ ಅವ್ರ ಮ್ಯಾಗ ಮತ್ತು ನಮ್ಮ ಶಾಸಕರಾದ ಚೆನ್ನಾರೆಡ್ಡಿ ತೊನ್ನೂರ್ ಅವ್ರ ಮ್ಯಾಗ ಬಿಡ್ತೀವಿ ಒಂದು. ಎರಡನೇದು,
ಅಂದ್ರ ಜಿಲ್ಲಾ ಪಂಚಾಯತ್ ಮುಂದೆ ಎಲೆಕ್ಷನ್ ನಿಲ್ತೀರಿ ಒಂದ್ ವೇಳೆ ಪಕ್ಷ ಬಯಸಿದ್ರೆ?
ಅವ್ರ ಅವ್ರ ಮೇಲೆ ಡಿಪೆಂಡ್ ಮೇಲೆ.
ಈಗ ಪಕ್ಷ ಬಯಸಿದ್ರ ಅದ್ರಾಗೇನು ಎರಡನೇ ಮಾತೇನಿಲ್ಲ.
ಅದೇ ಕ್ಷೇತ್ರ ಯಾವ್ದು ಅನಿಸ್ತಿದೆ?
ಅದಕ್ಕೆ ನಾ ಕ್ಷೇತ್ರ ಮ ಎಲ್ಲಾ ಕ್ಷೇತ್ರ ಮೈಲಾಲಿಂಗ ಮಲ್ಲಯ್ಯಂದೇ ಅವ. ಆ ಎಲ್ಲಿನೂ ಮಲ್ಲಯ್ಯ ಮುತ್ತೆ ನಿಂದ್ರಿಸ್ತಾನಂತಂದ್ರೆ ಅಲ್ಲಿ ನಿಂದ್ರದೆ
ಅಂದ್ರೆ ರಾಜ್ಯದ ಯಾವ ಮೂಲೆಯಲ್ಲಿ ನಿಂತ್ರೆ
ಹ್ಮ್.
ಭಾಜಪ, ಅದ್ರಾಗೇನು ಎರಡನೇ ಮಾತೇನಿಲ್ಲ.
ಏನ್ ಇಲ್ಲೇ ನಿಂತ್ರ ಅಂದ್ರೆ
ಎಲ್ಲ ಎಲ್ಲ ಕಡೆ ನಮ್ಮ ಪಕ್ಷ ಎಲ್ಲ ಕಡೆ ಅದ, ನಮ್ಮ ಪಕ್ಷ ಎಲ್ಲ ಕಡೆ ಅದ.
ಅಲ್ಲ, ನಿಮ್ಗೆ ಈ ಭಾಗದ ಸೇವೆ ಮಾಡ್ಬೇಕಂತ ಜನರ ಅಭಿಪ್ರಾಯ ಅಲ್ಲ.
ಯಾವ್ದ್ರಿ ನಾವು ನೋಡ್ರಿ, ಈಗ ನಮ್ ನಮ್ಗೆ ಸಾಕಷ್ಟು ಆಸೆ ಅವ, ನಮ್ಗೆ ಈ ಭಾಗದ ಇದು ಮಾಡ್ಬೇಕಂತದ್. ಯಾಕಂದ್ರೆ ನಾ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ ಇದ್ದೀನಿ, ನನ್ನ ಮಂದಿದ ಬಗ್ಗೆ ನನಗೆ ಸ್ವಲ್ಪ ಕಾಳಜಿ ಅದ. ಹಿಂಗಾಗಿ ಅದ್ರ ಸಲುವಾಗಿ ಸ್ವಲ್ಪ ಮಾಡ್ಬೇಕಂತ ಕಾಯಿಸದ. ಮಾತ್ರ ಈಗ ಮುಂದೆ ಹೆಂಗೆ ಹೆಂಗೆ ಆಗ್ತದ ಗೊತ್ತಿಲ್ಲ.
ನಿಮ್ ಕನಸು ಅಂದ್ರೆ ಅದ
ನನ್ನ ಮಂದಿ ಸೇವೆ ಮಾಡೋದು ಕನಸದ.
ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ.
ಏನೂ ಆಗ್ಬೋದು, ನಾ ಗ್ರಾಮ ಪಂಚಾಯತಿನೂ ನಿಂದಿರ್ಬೋದು ಅಥವಾ ಮಂಡಳ ಪಂಚಾಯತಿನೂ ಆಗ್ಬೋದು, ಏನೂ ಆಗ್ಬೋದು, ಹಿಂಗನೂ ಆಗ್ಬೋದು ಅಥವಾ ಶಾಸಕನೂ ಆಗ್ಬೋದು, ಹಿಂಗನೂ ಆಗ್ಬೋದಲ್ಲ.
ಸರ್, ಶಾಸಕರಾಗ್ಬೋದಂತ್ರಿ. ಈಗ ಆಲ್ರೆಡಿ ನೀವು ಅಸ್ಪಿರೆಂಟ್ ಇದ್ದೀರಲ್ಲ, ಈ ಹಿಂದೆ ಅರ್ಜಿ ಹಾಕಿದ್ರಿ ಅಂದ್ರೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಯಾದಗಿರಿ ವಿಧಾನಸಭಾ ಕ್ಷೇತ್ರ ಅಸ್ಪಿರೆಂಟ್ ಅಂತಾರೆ.
ನಾ ಹೋದ್ ಸರ್ತಿ ಇದ್ದ. ಕರೆಕ್ಟ್ ಕರೆಕ್ಟ್. ಅವಾಗ ನೋಡ್ರಿ, ಬಿಜೆಪಿ ಆಡಳಿತ ಇತ್ತು ಹೋದ್ ಸರ್ತಿ, ಕಾಂಗ್ರೆಸ್ದಾಗ ಕ್ಯಾಂಡಿಡೇಟ್ ಫಿಕ್ಸ್ ಇದ್ದಿದ್ದಿಲ್ಲ. ಈಗ ಶಾಸಕರು ನಮ್ಮ ಎಮ್ ಎಲ್ ಎ ಚೆನ್ನಾರೆಡ್ಡಿ ತುನ್ನೂರ್ ಅವ್ರು ಅದಾರ. ಹಿಂಗಾಗಿ ನಾವೀಗ ಅದ್ರಾಗ ನಾವು ಇದು ಮಾಡಲ್ಲ. ಎಲ್ಲಿ ತನಕ ಚೆನ್ನಾರೆಡ್ಡಿ ಅವರು ಎಮ್ ಎಲ್ ಎ ಇರ್ತಾರ ಅಲ್ಲಿ ತನಕ ನಾ ಏನು ಅವ್ರಿಗೆ ಅಡ್ಡ ಹೋಗಲ್ಲ. ನಾವು ಏನಿದೆ ಏ ನಾವು ಈಗ ಸದ್ಯಕ್ಕೆ ನಾವು ಶಾಸಕರ ರೇಸ್ದಾಗ ಇಲ್ಲ.
ಶಾಪುರ್ ನೋಡ್ತೀರ?
ನಾವು ಯಾವ್ದು ಖಾಲಿ ಆದಾಗ ನೋಡಮಂತ ಅವಾಗ ವಿಚಾರ ಮಾಡೋಣ ಅಂತ ಪಕ್ಷ ಏನ್ ನಿರ್ಧಾರ ತಗೋತದ ಆ ಟೈಮಿಗೆ.
ಖಾಲಿ ಆದಾಗಲ್ಲ ಸರ್, ನೀವು ಸ್ಟ್ರಾಂಗ್ ಆದಾಗ ಖಾಲಿ ಆಗ್ತವ್ರಲ್ಲ.
ನೀವು ಹಿಂಗ್ ಹಿಂಗ್ ಮಾತಾಡ್ ನೋಡಿದ್ರೆ ಯಾರಿಗಾರ ಜೀವ ಗೀವ ಹೊಡೆದ ಕೇಸಿ ಖಾಲಿ ಮಾಡ್ರಿ ಅಂತ ಅನ್ನಂಗಿದ್ರಿ ನೀವು ಎಲ್ಲರಿ.
ಏ ಇಲ್ಲ ಸರ್, ಏ ಇಲ್ಲ, ಹಂಗಿಲ್ಲ ಸರ್.
ಅಲ್ಲ, ಈಗ ಮೂವರ್ ಮೂವರ ಮೂರು ಮೂರು ಜನರಲ್ಲ ನಮ್ಮಲ್ಲಿ. ನೆಕ್ಸ್ಟ್ ಮತ್ತೆ ಒಂದ್ ಕಡೆ ನೋಡ್ಬೇಕಲ್ಲ.
ಮೂರಿಲ್ಲ, ನೀವು ಪ್ರೆ ನೀವು ಪ್ರೆಸ್ದವ್ರು ಎಲ್ಲಿದ್ದೀರಿ?
ಹೋದ್ ಸಲ ಹೇಳಿದ್ರಿ.
ಆರ್ ಆತಾವ ಈಗ ಹುಣಸ್ಗಿ ಒಂದಾದ, ಆ ವಡಿಗೆರೆ ಒಂದಾದ.
ಮುಂದಿನ ಬೇರೆ ಸದ್ಯದ ಅಲ್ಲ, ಮುಂದಿನ ಹೇಳ್ಬೇಡ್ರಿ, ಈಗ ಹೇಳ್ರಿ.
ಸದ್ಯದ ಪರಿಸ್ಥಿತಿ.
ಅಂದ್ರೆ ಶಾಪುರ್ ಕ್ಷೇತ್ರದಲ್ಲ, ಶಾಪುರ್ ಕ್ಷೇತ್ರ
ಸದ್ಯದ ಸದ್ಯದ ಚುನಾವಣೆ
ಮೂರು ಜನರಲ್
ಯಾ- ಯಾದಗಿರಿ ಜನರಲ್ ಅದ, ಮೂರ್ ಮೆಡಿಕಲ್ ಅವ.
ಹ್ಮ್ ಹ್ಮ್
ಅಂದ್ರೆ ಯಾ- ಶಾಪುರ್ ಕ್ಷೇತ್ರದಿಂದ ಯಾದಗಿರಿ ನಿಲ್ತೀರ ಅಂತ ನಿಮ್ಮ ಮುಂದೆ.
ಇಲ್ಲ, ನಾ ನಾ ಸದ್ಯಕ್ಕೆ ಎಮ್ ಎಲ್ ಎ ಬಗ್ಗೆ ಏನು ಮಾತಾಡ್ಲಿಕ್ಕೆ ನನ್ಗೆ ಅದು ಇಷ್ಟಾನೂ ಇಲ್ಲ.
ಏನ್
ಟೈಮ್ ಬಂದಾಗ ಮೈಲಾಲಿ ಮಲ್ಲೈನ್ ಕಿರಿಪ್ಲಿ ನೋಡೋಣ ಅಂತ.
ಇಲ್ಲಾಂದ್ರೆ ನಿಗಮಕ್ಕೆ ತೃಪ್ತಿ ಆಗ್ತದೆ.
ಈಗ ಮಂಡಳಿ
ಈಗ ನಿಗಮ ಪಕ್ಷ ಇದು ಮಾಡಿದ್ರಂದ್ರ ಅದ್ರಾಗೇನ್
ಏ ಮಂಡಳಿ ಅಂತ ಕೇಳ್ರಿ.
ಅಲ್ಲ ಸರ್, ಈ ಸಿಗಬೇಕಾಯ್ತಲ್ಲ
ಎರಡನೇ ಮಾತೇನಿಲ್ಲ. ಯಾಕಂತಂದ್ರೆ ಇದು ಇದ್ರ ಬಗ್ಗೆ ಚಲೋ ಐತ್ ನೀವು ಒಂದು ನಿಗಮ ಬಗ್ಗೆ ಮಾತು ಕೇಳಿದ್ದು. ಯಾಕಂತಂದ್ರೆ ಇದ್ರ ಸಲುವಾಗಿ ನಾ ಪ್ರಿಯಾಂಕ್ ಖರ್ಗೆ ಅವ್ರ ಮ್ಯಾಗ ನಮ್ಮ ಸಚಿವರಾದ ನಮ್ಮ ಪಕ್ಷದ ಒಂದು ನಾಯಕರದಾರ, ಅವ್ರ ಮ್ಯಾಗನು ಒಂದ್ ಸ್ವಲ್ಪ ನನಗೆ ಅಸಮಾಧಾನ ಅದ. ಯಾಕಂತಂದ್ರ ಅವ್ರು ತೋಳ ತೊಗೊಂಡಾರ, ಜೆಸ್ಕಾಮ ಪ್ರವೀಣ್ ಮಾಡಿದ್ರು, ಒಳ್ಳೆ ಮಾತು, ನಮ್ಗೆ ಸಂತೋಷ ಅದ. ಅರುಣ್ ಪಾಟೀಲ್ಗ K K R T C ಮಾಡಿದ್ರು, ಸಂತೋಷ ಅದ. ಕಾಡಾ ಹೊನ್ನನಾಯ್ಕಿಗೆ ಮಾಡಿದ್ರು, ಸಂತೋಷ ಅದ ನಮ್ಗೆ. ಮಾತ್ರ ಏನ್ ನಮ್ಮ ಮಂದಿಗೆ ಬರೀ ಕಲ್ಯಾಣ ಕರ್ನಾಟಕದಾಗ ಇಡ್ತೀರ ಏನ್ ಸುದ್ದಿ? ಕರ್ನಾಟಕ ರಾಜ್ಯದ ಮಾಡ್ರಿ ನಮಗ. ನಮ್ಮ ಪ್ರವೀಣ್ಗ ಕರ್ನಾಟಕದ ಕೆ ಇ ಬಿದ್ ಮಾಡೋದಿತ್ತು, ಅರುಣ್ ಪಾಟೀಲ್ಗೆ ಇಡೀ ಕರ್ನಾಟಕದ ಸಾರಿಗೆ ನಿಗಮದ ಅಧ್ಯಕ್ಷ ಮಾಡ್ಬೇಕಾಗಿತ್ತು, ಹೊನ್ನನಾಯಕ ಇಡೀ ಕರ್ನಾಟಕದ ಕಾಡ ಅಧ್ಯಕ್ಷ ಮಾಡ್ಬೇಕಾಗಿತ್ತು. ನಮ್ಮ ಅನಿಸಿಕೆ ಏನದ, ನಲವತ್ತೊಂದು ಕ್ಷೇತ್ರದಾಗ ನಮ್ಮ ಕಲ್ಯಾಣ ಕರ್ನಾಟಕದಾಗ ನಲವತ್ತೊಂದು ಎಮ್ ಎಲ್ ಎದಾಗ ನಮಗ ಇಲ್ಲಿ ಯಾದಗಿರಿಯಾಗ ನಮ್ಮ ನಮ್ಮ ಸಮಾಜಕ್ಕೆ ಒಂದು ಕುರುಬ ಸಮಾಜದಾಗ ಏನೂ ಕೊಟ್ಟಿಲ್ಲ. ಒಂದ್ ಎಮ್ ಎಲ್ ಎ ಅಷ್ಟೇ ಇಟ್ನಾಳ್ ಅವರು, ಅವ್ರಿಗೆ ಮಂತ್ರಿ ಪದ ಕೊಟ್ಟಿಲ್ಲ. ನಿಗಮ ಮಂಡಳಿ ನಮ್ಮ ಸಮಾಜಕ್ಕಂತೂ ಕೊಟ್ಟೇ ಕೊಟ್ಟಿಲ್ಲ. ಯಾರಿಗೆ ಕೊಟ್ಟರು ಅವ್ರಿಗೂ ಬರೀ ಕಲ್ಯಾಣ ಕರ್ನಾಟಕ ಅಷ್ಟೇ ಕೊಟ್ಟಿರಿ ನೀವು, ಹೊರತಾಗಿ ಕರ್ನಾಟಕ ರಾಜ್ಯದ ಕೊಟ್ಟಿಲ್ಲ.
ರಾಜ್ಯದ
ನಮ್ಗೆ ಆ ಮಾತಿಂದ ಅಸಮಾಧಾನ ಅದ. ನಮ್ಮ ಸಮಾಜ ಕೊಟ್ಟಿಲ್ಲ, ಅದ್ರಾಗನು ನಾವು ಕಾಂಪ್ರಮೈಸ್ ಆಗಿ ನಾವು ಸುಮ್ ಕೂತಿದ್ವಿ. ಬಟ್ ಇದು ಕೊಡೋದು ಕೊಟ್ಟಿರಿ ನೀವು, ಇಂಥದ್ದು ಕೊಟ್ಟರೆ ಹೆಂಗ್ ಮತ್ತೆ ಎದಕ್ ಬರ್ತದ ಹೇಳ್ರಿ?
ಮತ್ತ್ ಶರಣಪ್ಪ ಸಲಪ್ಪನವ್ರಿಗೆ ಅವ್ರಿಗೆ ಕೊಟ್ಟರು.
ಏನದ ಅದು? ಏನ್ ಏಸ್ ಮಿನಿಸ್ಟರ್ ಹೇಳಿ ತೋರಿಸ್ಲಿ, ನಾ ಏಸ್ ಎಮ್ ಎಲ್ ಎ ತೋರಿಸ್ಲಿ, ಅವ್ರ ಮನ್ಯಾಗ ಎಂ ಪಿ ಗಿಂಪಿ ಅದಾರ. ಹಂಗ ಅನ್ಲಿಕ್ ಹೋಗ್ಬೇಡ್ರಿ ನೀವು. ಒಂದ್ ಮನ್ಯಾಗ ಅಧಿಕಾರಿ ಇರಬಾರ್ದು ಅಂತಂದ್ರೆ, ಓ ಈಗ ಒಬ್ರು ಈಗ ಈಗ ಒಬ್ರು ಮನ್ಯಾಗ ಡಾಕ್ಟರ್ ಇರ್ತಾರ, ಅವ್ರ ಮಗ ಡಾಕ್ಟರ್ ಆಗಬಾರ್ದು.
ಅದು ನಮ್ಮ ಭಾಗದವ್ರು ರಾಜ್ಯ ಮಟ್ಟದ ಏನು ಅವ್ರು ಓದಿ ಆಗಿರ್ತಾರೆ ಸರ್.
ಹೌದ್ರಿ, ಇದು ಹಂಗೆ ಅದ.
ಸರ್, ಅದು ಓದೇ ಆಗ್ತದೆ.
ಇವ್ರು ನಾಲ್ಕು ಮಂದಿ ಓಟ್ ತಗೊಂಡ್ ಕೇಸಿಂದ ಆರಿಸಿ ಬಂದಿರ್ತಾರ.
ಆದ್ರ ಬಿ ಹೈಕಮಾಂಡ್ ಇರ್ತಾವ
ಹಾ, ಈಗ ರಾಜಕೀಯ ಹಂಗೆ ಅದ, ರಾಜಕಾರಣಿ ಹಂಗೆ ಅದ.
ಅಂದ್ರ ನಮ್ಮ ಭಾಗದವ್ರು ರಾಜ್ಯ ಮಟ್ಟದ ನಿಗಮ ಮಂಡಳಿ ಕೊಡ್ಬೇಕು.
ಒಬ್ರು ಆದ್ರ
ಸರ್, ಬಗ್ಗೆ ನೀವು ಇದ್ರ ಬಗ್ಗೆ ನೀವು ಸಿ ಎಂ ಭೇಟಿಯಾಗಿ ಹೇಳ್ಬೇಕಾಗಿತ್ತು, ಮಾತಾಡ್ಬೋದಲ್ಲ ನೀವು.
ರಾಜ್ಯ ಮಟ್ಟದ್ದು ಯಾರು ಸಿ ಎಂ ಅವ್ರ ಹತ್ರನ ಬರೀ ನಮ್ ಚಿಟ್ಟಿ ಹೋದ್ರಕ್ ಅವ್ರ ಅಂತಾರೆ, ಯಾರಯ್ಯ ಅವನು ದೋರ್ನಳ್ಳಿ ಮಾಲಿಗೌಡ, ಆಯ್ತಾಯ್ತು ನೋಡೋಣ ಅಂತ ಎದ್ದು ಹೋದ್ರೆ ಏನ್ ಮಾಡ್ತೀರಿ ಅವಾಗ?
ಸಮಾಜಕ್ಕೆ ಈ ತರ ಅನ್ಯಾಯ ಆಗಿದೆ, ಒಂಚೂರು ಏನಾದ್ರು ನೋಡಿ.
ನಾ ಇದ್ದೀನಲ್ಲಯ್ಯ, ಯಾಕೆ ಮತ್ತೆ ಅವಾಗೇನ್ ಮಾತಾಡ್ತೀರಿ? ನಮ್ ಸಿ ಎಂ ನಮ್ ಸಿ ಎಂ ಅನ್ನ ರೀ. ಹಾ, ಈಗ ಮಾತಾಡಿದ್ರೆ ಅವಾಗ ಏನ್ ಮಾಡ್ತೀರಿ? ನಮ್ ಡಿ ಕೆ ಸಾಹೇಬ್ರ ಬಲ್ಲಿ ಹೋದ್ರ is my brother ಅಂತ ಅಂದ್ಕೇಜಿ ಅವ್ರು ಎದ್ದು ಹೋದ್ರೆ ಏನ್ ಮಾಡ್ತೀರಿ?
ತಪ್ಕೊಂಡು ಕಾಸು ಬಿಡ್ತಾರೆ, ತಪ್ಕೊಂಡು ಕಾಸು ಬಿಡ್ತಾರೆ.
ಆ ಈಗ ನೋಡ್ರಿ, ಎಷ್ಟೇ ಆಗ್ಲಿ ನಮ್ ನಾಯಕರದಾರ, ನಮ್ ಶಾಸಕರದಾರ, ನಮ್ ಮಂತ್ರಿಗಳು ಅದಾರ, ಮಲ್ಲಯ್ಯನ ಕಿರಿಪಿಲಿ ಅಂತ ಅವ್ರ ಮ್ಯಾಗ ತುಂಬಾ ಗೌರವನೂ ಅದ. ವಿಶೇಷವಾಗಿ ನಮ್ಗೆ ಅಸಮಾಧಾನ ನಮ್ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮ್ಯಾಗ ಇದ್ರ ಸಲುವಾಗಿ. ಯಾಕಂದ್ರೆ ಮಾಡೋದ್ ಮಾಡ್ಯಾರ ಅವರು, ಕಲ್ಯಾಣ ಕರ್ನಾಟಕದ ಮಾಡಿದ್ರು, ರಾಜ್ಯ ಮಟ್ಟದ ಮಾಡ್ಬೇಕಂತ ನಮ್ದು ಒಂದು ಅನಿಸಿಕೆ. ಇನ್ನ ಏನು ಪ್ರಶ್ನೆಗಳು ಯಾರ್ದು?
ಮತ್ತೇನ್ ಸಿಎಂ ಸಿಎಂ ಏನೋ ಮಾತಾಡ್ತಾರೆ?
ಸಿ ಎಂ ಮಲ್ಲಯ್ಯನ ಆಶೀರ್ವಾದಲಿಂತ ಸಿದ್ದರಾಮಯ್ಯನವರೇ ಇದ್ದಿರ್ತಾರ. ಮತ್ ಮುಂದೇನ್ ಚೇಂಜಸ್ ಆದ್ರೂ ಪಾರ್ಟಿ ಹೈಕಮಾಂಡ್ ಡಿಸಿಷನ್ ತಗೋತದ. ಮತ್ತ ಅದ್ರ ಬಗ್ಗೆ ಮಾತಾಡೋಟ್ ನಾ ಅಷ್ಟು ದೊಡ್ಡವ ಇಲ್ಲ. ಅಂದ್ರೂ ಧನ್ಯವಾದ ನಾನು ಕೇಳಿ ನಾನು ದೊಡ್ಡ ಸ್ಥಾನ ಕೊಟ್ಟಿದ್ದಕ್ಕೆ.